ಅತ್ಗೆ,
ಆ ಮಧುರ, ಆ ನೋಡು, ತೆಗೆದುಕೋ ದೇವರ ಪ್ರಸಾದವನ್ನ. ಆದಷ್ಟು ಬೇಗ ಆ ದೇವರು ನಿನಗೂ ಒಂದು ಮುತ್ತೈದೆಯ ಭಾಗ್ಯವನ್ನ ಕರುಣಿಸಲಿ ಅಂತ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ ಅಮ್ಮ ನಾನು.
ಏನ್ ಅತ್ಗೆ, ನಾನು ಯಾವಾಗ ಕಾಲೇಜಿಂದ ಬಂದ್ರು ಸಹಿತ ಬರೀ ನನ್ನ ಮದುವೆ ಬಗ್ಗೆನೇ ಮಾತಾಡ್ತಿದ್ದೀರಲ್ಲ, ಇಷ್ಟು ಬೇಗ ನಾನು ನಿಮಗ್ ಭಾರವಾದ್ನಾ?
ಮಧುರ, ಈ ರೀತಿಯಾಗಿ ಮಾತನಾಡಬಾರ್ದು. ಯಾಕೆ ಗೊತ್ತಾ? ಹೆಣ್ಣು ಮದುವೆ ವಯಸ್ಸಿಗೆ ಬಂದ ಮೇಲೆ ಅವಳಿಗೂ ಒಂದು ಮುತ್ತೈದೆಯ ಭಾಗ್ಯವನ್ನ ಸಿಕ್ಕಿದ್ರೆ ಬಾಳಲ್ಲಿ ಭಾಗ್ಯವನ್ನ ಸಿಕ್ಕಿದಂತೆ ಸರಿ. ಅಷ್ಟೇ ಅಲ್ಲ, ನಿಮ್ಮಣ್ಣ ದಿನ ಬೆಳಗಾದ್ರೆ ಕೇಳ್ತಾನೆ ಇರ್ತಾರೆ, ನನ್ನ ತಂಗಿ ಮದುವೆ ವಯಸ್ಸಿಗೆ ಬಂದಿದ್ದಾಳೆ, ಆದಷ್ಟು ಬೇಗ ಅವಳಿಗೆ ಮದುವೆಯನ್ನ ಮಾಡಬೇಕು ಅಂತ ಹಗಲು ಇರುಳು ಅನ್ನದೇ ನಿನ್ನ ಬಗ್ಗೆನೇ ಧ್ಯಾನ ಮಾಡ್ತಾ ಇದ್ದಾರೆ ಗೊತ್ತಾ?
ಸದ್ಯಕ್ಕೆ ಇದ್ರ ಬಗ್ಗೆ ಮಾತಾಡ್ಬೇಡಿ ಅತ್ತೆ. ಈಗ ತಾನೇ ಬಿ ಎ ಓದ್ತಾ ಇದ್ದೀನಿ. ಫೈನಲ್ ಎಕ್ಸಾಮ್ನಲ್ಲಿ ನಾನು ಫಸ್ಟ್ ಕ್ಲಾಸ್ ಬರ್ಬೇಕಂತ ಹಗಲಿರುಳು ನಿದ್ದೆಗೆಟ್ಟು ಓದ್ತಾ ಇರ್ಬೇಕಾದ್ರೆ ಈಗ ನೀವು ನನ್ನ ಮದುವೆ ಬಗ್ಗೆ ಮಾತಾಡಿದ್ರೆ ನನಗೆ ತುಂಬಾ ಬೇಸರವಾಗುತ್ತೆ.
ನೋಡು ಮಧುರ, ನೀನು ಈ ರೀತಿಯಾಗಿ ಸಿಟ್ ಕೋಪ ಮಾಡ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಯಾಕೆ ಗೊತ್ತಾ? ನಿನ್ನ ಓದು ಮುಗಿಯುವವರೆಗೂ ನಿನಗೆ ಮದುವೆ ಬೇಡವೇ ಬೇಡ ಅಂತಂದ್ರೆ ಇರ್ಲಿ ಬಿಡು. ಆದ್ರೆ ಒಬ್ಬ ಒಳ್ಳೆಯ ವರನನ್ನ ನೋಡಿ ನಿನ್ನ ನಿಶ್ಚಿತಾರ್ಥವನ್ನ ಮಾಡಿಬಿಟ್ರೆ ನಮ್ಮದು ಒಂದು ಜವಾಬ್ದಾರಿಯನ್ನ ಮುಗಿಸ್ದಂಗ ಆಗತ್ತೆ. ಅಷ್ಟೇ ಅಲ್ಲ, ನಿಮ್ಮ ಅಣ್ಣನಿಗೂ ಕೂಡ ಆ ತನ್ನ ತಂಗಿ ಮದುವೆ ಬಗ್ಗೆ ಚಿಂತೆ ಮಾಡೋದಾದ್ರೂ ಕಡಿಮೆ ಆಗತ್ತೆ. ಯಾಕಮ್ಮ, ನಿನ್ನ ಅಣ್ಣ ಅತ್ತಿಗೆ ಆಗಿ ನಿನ್ನ ಬಗ್ಗೆ ಇಷ್ಟು ನಾವು ಯೋಚನೆ ಮಾಡಬಾರ್ದಾ?
ಅಲ್ಲ ಅತ್ತೆ, ನನ್ನ ಬಗ್ಗೆ ಯಾಕಿಷ್ಟು ಚಿಂತೆ ಮಾಡ್ತೀರಾ? ಪ್ರೀತಿಯಿಂದ ನೋಡ್ಕೊಳ್ಳೋದಕ್ಕೆ ಅಣ್ಣನಿದ್ದಾನೆ, ಹೆತ್ತ ತಾಯಿಗಿಂತ ಹೆಚ್ಚಾಗಿ ಅತ್ತಿಗೆ ನೀವಿದ್ದೀರಾ. ಇನ್ನು ಬೆಂಗಳೂರಿನಲ್ಲಿ ನಾನು ಓದ್ಬೇಕಾದ್ರೆ ರಕ್ತ ಸಂಬಂಧಿಕರಿದ್ದಾರೆ. ಇಷ್ಟೆಲ್ಲ ಇರ್ಬೇಕಾದ್ರೆ ಸದ್ಯಕ್ಕೆ ನನ್ನ ಮದ್ವೆ ಚಿಂತೆ ಯಾಕೆ ನಿಮಗೆ?
ನೋಡು ಮಧುರ, ನೀನೇನೋ ನಮ್ಮನ್ನ ಅಣ್ಣ ಅತ್ತಿಗೆ ಅಂತ ತಿಳ್ಕೊಂಡಿರ್ಬೋದು, ಆದ್ರೆ ನಾನು ಮಾತ್ರ ನಿನ್ನನ್ನ ಹಾಗೆ ತಿಳಿದುಕೊಂಡೇ ಇಲ್ಲ. ಮಧುರ, ಬಾಯಿ ನೋಡಮ್ಮ, ನಾನು ನನ್ನನ್ನ ನೀನು ಅತ್ತಿಗೆ ಅಂತ ತಿಳಿದುಕೊಂಡಿ ತಿಳಿದುಕೊಂಡಿದೀಯಾ, ಆದ್ರೆ ನಾನು ಮಾತ್ರ ನನ್ನ ಒಡ ಹುಟ್ಟಿದ ತಂಗಿ ನೀನು ಅಂತ ತಿಳಿದುಕೊಂಡಿದ್ದೀನಿ. ನಿನಗೇನೇ ಇಷ್ಟ ಕಷ್ಟ ಯಾವುದೇ ಇದ್ರೂ ಕೂಡ ಈ ನಿನ್ನ ಅತ್ತಿಗೆ ಹತ್ರ ಹೇಳು, ಖಂಡಿತವಾಗಿ ನಿನ್ನ ಆಸೆಯನ್ನ ನಾನು ನೆರವೇರಿಸ್ಕೊಡ್ತೀನಿ. ಆಯ್ತು?
ಸರಿ ಅತ್ತಿಗೆ, ನನಗೂ ಗೊತ್ತು ಅತ್ತಿಗೆ, ಅಣ್ಣನಾಗ್ಲಿ ನೀವಾಗ್ಲಿ ನನಗೆ ಯಾವ ಕೊರತೆನೂ ಸಹಿತ ಮಾಡಿಲ್ಲ. ಅಣ್ಣ ಸ್ವಂತ ತಂದೆಗಿಂತ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ದಾನೆ, ನೀವು ಸ್ವಂತ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ದೀರಾ. ಇಂಥದ್ರಲ್ಲಿ ನನಗೇನು ಕಮ್ಮಿ ಇದೆ? ಯಾವ ಪೂರ್ವಜನ್ಮದ ಪುಣ್ಯವೇ ಏನೋ ನೀವಿಬ್ಬರು ನನಗೆ ಸಿಕ್ಕಿದ್ದೀರಾ.
ಹೌದು ಮಧುರ, ಎಷ್ಟೇ ಆದ್ರೂ ನಾವು ನಿನ್ನ ಬಗ್ಗೆ ಚಿಂತೆ ಮಾಡಲೇಬೇಕಾಗಿದೆ. ಯಾಕೆ ಅಂತಂದ್ರೆ ನೀನು ಈ ಮನೆಯಲ್ಲಿ ಹುಟ್ಟಿ ಬೆಳೆದ ಹೆಣ್ಣು ಮಗಳು. ನಿನ್ನ ಬಗ್ಗೆ ನಾವು ಯೋಚನೆ ಮಾಡಬೇಕು. ನಿನ್ನನ್ನ ಒಂದು ದಾರಿಗೆ ಹಚ್ಚೋದು ನಮ್ಮ ಕರ್ತವ್ಯ. ಹಾಗಿರ್ಬೇಕಾದ್ರೆ ನಿನ್ ಬಗ್ಗೆ ಯೋಚನೆ ಮಾಡದೆ ಇನ್ನೇನ್ ಮಾಡ್ತೀವಿ ಹೇಳು? ಒಂದು ವೇಳೆ ನಿನ್ ಬಗ್ಗೆ ನಾವು ಯೋಚನೆ ಮಾಡ್ಲಿಲ್ಲ ಅಂತಂದ್ರೆ ಊರು ಜನ ಆದ್ರೂ ನಮ್ಮ ಬಗ್ಗೆ ಏನಂತ ಅಂದ್ಕೊಳ್ಳಲ್ಲ. ಅದಕ್ಕಾಗಿ ನಿನ್ನ ಜವಾಬ್ದಾರಿ ನಮ್ಮ ಹೊಣೆ ಅಂತ.
ನಿಜ ಅತ್ತಿಗೆ, ನೀವು ಹೇಳಿದ ಹಾಗೆ ಒಳ್ಳೆ ದಾರಿಯಲ್ಲಿ ನಡೀತೀನಂತ ನಾನು ನಿಮ್ಗೆ ಯಾವಾಗ್ಲೂ ಹೇಳ್ತೀನಿ. ಅದಿರ್ಲಿ, ಅಣ್ಣ ಇಲ್ಲಿ ಹೋದ? ಒಂದು ಬೆಳಗ್ಗೆಯಿಂದ ನಾನು ಕಾಲೇಜಿಗೆ ಹೋಗ್ಬೇಕಂತ ಕಾಯ್ತಾನೆ ಇದ್ದೀನಿ. ಅವನಿಗೆ ಹೇಳಲಾರ್ದೆ ಹಾಗೆ ಹೋಗ್ಬಿಟ್ರೆ ನನ್ನ ಮನಸ್ಸೆಲ್ಲ ಇಲ್ಲೇ ಇರುತ್ತೆ. ಎಷ್ಟೊತ್ತಿಗೆ ಬರ್ತಾನ ಅಣ್ಣ?
ಎಷ್ಟೊತ್ತಿಗೆ ನೋಡಲಿ ಬರ್ತಾನೆ ಇದ್ದಾರೆ ನೋಡ್ರಿ. ಇವಳು ಇನ್ನು ಬೆಂಗಳೂರಿಂದ ಬಂದು ಎರಡು ದಿನ ಆಗ್ಲಿಲ್ಲ ಅಂತದ್ರಲ್ಲಿ ನಾಲ್ಕು ದಿವಸ ಇದ್ದು ಹೋಗು ಅಂತಂದ್ರೆ ಇವತ್ತೇ ನಾ ಹೋಗ್ಬೇಕು ಅಂತ ರೆಡಿ ಆಗಿದ್ದಾಳೆ ನೋಡಿ.
ಹೌದೇನು?
ಹೌದಣ್ಣ, ಆದಷ್ಟು ಬೇಗ ಕಾಲೇಜ್ಗೆ ಹೋಗ್ಬೇಕು. ಯಾಕಂದ್ರೆ ಫ್ರೆಂಡ್ಸ್ ಎಲ್ಲ ಸೇರಿ ಟೂರ್ ಪ್ಲಾನ್ ಮಾಡಿದ್ದೀವಿ. ಇವತ್ತೇ ಬಾ ಅಂತ ಫ್ರೆಂಡ್ಸ್ ಫೋನ್ ಮಾಡಿದ್ರು.
ನೋಡಮ್ಮ, ಯಾವಾಗ ಬರ್ತೀಯೋ ಯಾವಾಗ ಹೋಗ್ತೀಯೋ ಒಂದೂ ಗೊತ್ತಾಗ್ತಿಲ್ಲ. ಹೀಗೆ ನೀನು ವರ್ಷಗಟ್ಟಲೆ ಬರದಿದ್ದವಳು ಮೂರನೇ ಮೂರ್ನಾಲ್ಕು ದಿವಸ ಆದ್ರೂ ಮನೆಯಲ್ಲಿ ಉಳಿದು ಹೋಗ್ಬಾರ್ದ? ನೀನು ಮೂರ್ನಾಲ್ಕು ದಿವಸ ಉಳಿದ್ರೆ ನಿನ್ನ ಮದುವೆ ವಿಷಯನ ಮಾತಾಡ್ಬೋದಿತ್ತು.
ಅಯ್ಯೋ ಏನಣ್ಣ, ನೀನು ಸಹಿತ ನನ್ನ ಮದುವೆ ವಿಚಾರನೇ ಮಾತಾಡ್ತಾ ಇದೆಯಲ್ಲ. ಅತ್ಕೆನೂ ಅದೇ ಮಾತಾಡ್ತಾಳೆ, ನೀನು ಅದೇ ಮಾತಾಡ್ತೀಯ. ನಿಮ್ಮಿಬ್ಬರಿಗೂ ನನ್ನ ಮದುವೆ ಚಿಂತೆನೆ.
ಹೌದಮ್ಮ, ಹೌದು, ನಿನ್ನ ಮದುವೆ ಚಿಂತೆ ಆಗ್ಬಿಟ್ಟಿದೆ. ಯಾಕೆಂದ್ರೆ ನೀನು ಚಿಕ್ಕವಳಿರುವಾಗ ತಂದೆ ತಾಯಿಯನ್ನ ಕಳೆದುಕೊಂಡು, ತಾಯಿ ಸಾಯುವಾಗ ನನ್ನನ್ನು ಕರೆದು, ಮಗನೇ ವೀರಭದ್ರ, ನಿನ್ನ ತಂಗಿಯ ಬಾಳನ್ನ ಹಸನಾಗಿ ಮಾಡಬೇಕು, ಅವಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಅವಳನ್ನ ಒಳ್ಳೆ ವರನಿಗೆ ಮದುವೆ ಮಾಡಿ ಕೊಡಬೇಕು ಅಂತ ನನ್ನ ಹತ್ರ ವಚನ ತೆಗೆದು ತೆಗೆದುಕೊಂಡ್ಬಿಟ್ಲು. ಹ, ಆ ವಚನವನ್ನ ನಾನು ಈಡೇರಿಸಬೇಕಾಗಿದೆ. ನೋಡು, ನಿನ್ನ ವಿದ್ಯಾಭ್ಯಾಸಕ್ಕಾಗಿ ನನ್ನ ಸಂಬಂಧಿಕರ ಮನೆಯಲ್ಲಿ ನಿನ್ನನ್ನ ಅಲ್ಲಿ ಬಿಟ್ಟಿರು. ಈಗ ನಿನ್ನ ವಿದ್ಯಾಭ್ಯಾಸವನ್ನು ಮುಗಿಸಿದ ತಕ್ಷಣ ಒಳ್ಳೆಯ ವರನೊಂದಿಗೆ ನಿನ್ನನ್ನ ಮದುವೆ ಮಾಡಿಬಿಟ್ರೆ ತಾಯಿ ಕೊಟ್ಟ ವಚನ ಪೂರ್ತಿಯಾದಂತೆ ಆಗ್ತದೆ.
ಅಣ್ಣ, ಹೆತ್ತ ತಾಯಿ ನಿನಗೇನು ವಚನ ಕೊಟ್ಲೋ ಗೊತ್ತಿಲ್ಲ, ಆದ್ರೆ ಚಿಕ್ಕಂದ್ರಿಂದ ವಿದ್ಯೆ ಕಲಿಸಿ ಬುದ್ಧಿ ಕಲಿಸಿ ಪ್ರೀತಿ ವಾತ್ಸಲ್ಯದಿಂದ ಇಷ್ಟು ದೊಡ್ಡವಳನ್ನಾಗಿ ಮಾಡಿದೀಯ. ಏಳೇಳು ಜನ್ಮದಲ್ಲಿ ನೀನೇ ನನ್ನ ಅಣ್ಣನಾಗಿ ಬರ್ಬೇಕನ್ನೋದೇ ನನ್ನ ಆಸೆ. ಈ ನಿನ್ನ ಉಪಕಾರ ಯಾವ ಜನ್ಮದಲ್ಲಿ ತೀರಿಸ್ತೀನೋ ನಾ ಕಾಣೆ.
ನೀನು ನೀನು ಋಣ ತೀರಿಸಬೇಕಾಗಿಲ್ಲ. ನಿನ್ನ ಅಣ್ಣನಾಗಿ ನಿನ್ನ ಅಣ್ಣನಾಗಿ ನನ್ನ ಕರ್ತವ್ಯವನ್ನು ಮಾಡಿದ್ದೇನೆ. ಮುದ್ರ, ನೀನು ತೀರಿಸಬೇಕಾದ ಋಣ ಒಂದು ಮಾತ್ರ ಇದೆ.
ಯಾವ್ದಣ್ಣ ಅದು?
ಅದೇ ಅದೇ ಮುದ್ರ, ಈ ನಿನ್ನ ನೀನು ಚಿಕ್ಕವಳಿರುವಾಗ ನಿನ್ನನ್ನು ಸಾಕಿ ಬೆಳೆಸಿದ್ದೇನೆ.
ನಾವಿಬ್ಬರು ಗಂಡ ಹೆಂಡತಿ ನಿನ್ನ ಅತ್ತಿಗೆ ಆದರೂ ಅತ್ತಿಗೆ ಅಣ್ಣರಾದರೂ ನಿನ್ನನ್ನ ಮುದ್ದಿನ ಮಗಳಾಗಿ ಸಾಕಿ ಬೆಳೆಸಿದ್ದೇವೆ. ಎತ್ತವರ ಮನೆಯ ಕೀರ್ತಿ ಕಳಶವ ಬಹಳ ದೊಡ್ಡದು. ಪಾನೀಯ ಮರ್ಯಾದೆಯಿಂದ ಕೂಡಿದ ಈ ಸಂಸಾರ, ಅದಕ್ಕೆ ಅದಕ್ಕೆ ಮಸಿ ಬಳಿಯುವ ಕೆಲಸವನ್ನು ಮಾಡಬೇಡ.
ದಯವಿಟ್ಟು ಈ ರೀತಿ ಮಾತಾಡಬೇಡಿ ಅಣ್ಣ. ನೀ ಹೇಳಿದಂತೆ ಹಡೆದವರ ಪಾಲಿಗೆ ಹಾಲಾಗಿ, ಪಡೆದವರ ಪಾಲಿಗೆ ಅನ್ನವಾಗಿ, ನೋಡುವರ ಕಣ್ಣಲ್ಲಿ ಬೆಲ್ಲವಾಗಿ ಬಾಳ್ತೀನಿ. ಅಷ್ಟೇ ಅಲ್ಲ, ದುಷ್ಟರ ಕಣ್ಣಿಗೆ ವಿಷವಾಗಿ, ನಿಮ್ಮಿಬ್ಬರ ಕಣ್ಣಲ್ಲಿ ರತ್ನವಾಗಿ ಬಾಳ್ತೀನಿ ಅಂತ.
ಮನೆತನಕ್ಕೆ ಸರಿಯಾದ ಹೆಣ್ಣು ಅಂತ ನಡ್ಕೊಳ್ತೀಯ ಅಂತ ಗೊತ್ತು ಗೊತ್ತ.
ಸರಿ ಅಣ್ಣ.
ಯಾರನ್ನಾದ್ರೂ ಪ್ರೀತಿ? ಹೌದಮ್ಮ, ನೀನು ಮದುವೆ ಬೇಡ ಬೇಡ ಅಂತ ಹೇಳ್ತಾ ಇದೆಯಲ್ಲ, ಯಾಕೆ? ನೀ ಯಾರನ್ನಾದ್ರೂ ಪ್ರೀತಿ ಮಾಡಿದೀಯಾ?
ಅಲ್ಲ ಅತ್ಗೆ, ಅಕಸ್ಮಾತ್ ನಾನು ಯಾರನ್ನಾದ್ರೂ ಪ್ರೀತಿ ಮಾಡಿದ್ರೆ ಅಣ್ಣ ಅವ್ರ ಜೊತೆ ಮದುವೆ ಮಾಡ್ತಾನ?
ಖಂಡಿತ ಮದುವೆ ಮಾಡ್ತೀನಿ ಮಧುರ, ಖಂಡಿತ ಮದುವೆ ಮಾಡಿರ್ತಾನೆ. ಆದ್ರೆ ಅವನು ಪುರುಷ ಪವಿತ್ರನಾಗಿರ್ಬೇಕು, ಬಡವನಾದ್ರೂ ಚಿಂತೆ, ನನ್ನ ತಂಗಿಯನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ವರ ಸಿಕ್ಕರೆ ಖಂಡಿತ ಹೆತ್ತವರ ಆಣೆ ಮಾಡಿ ಹೇಳ್ತೇನೆ.
ಇಲ್ಲ ಅತ್ಗೆ.
ನೋಡಮ್ಮ, ನೀನು ಆದಷ್ಟು ಬೇಗ ನಿನ್ನ ಓದನ್ನ ಮುಗಿಸು. ಅದನ್ನು ಬಿಟ್ಟು ಓದುವ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಅಂತ ನಿನ್ನ ಜೀವನವನ್ನ ಹಾಳು ಮಾಡ್ಕೊಳ್ಬೇಡ. ಯಾಕೆ ಗೊತ್ತಾ? ನಿನ್ನ ಜೀವನದ ಬಗ್ಗೆ ಯೋಚನೆ ಮಾಡೋಕೆ ನಿಮ್ಮ ಅಣ್ಣ ಅತ್ತಿಗೆ ನಾವಿನ್ನೂ ಇದ್ದೀವಿ, ನೆನಪಿರ್ಲಿ.
ಇಲ್ಲ ಅತ್ಗೆ, ಸುಮ್ಮನೆ ತಮಾಷೆ ಮಾಡ್ದೆ ಅಣ್ಣ ಏನ್ ಹೇಳ್ತಾನೆ ಅಂತ.
ಹೋಗ್ಲಿ ಬಿಡು. ಅಂದ ಹಾಗೆ ಇವತ್ತು ಹೋಗ್ಲೇಬೇಕಾ?
ಹೋಗ್ಲೇಬೇಕು ಅತ್ಗೆ.
ಬೇಡಮ್ಮ, ಇವತ್ತೊಂದಿನ ಇರು, ನಾಳೆ ಬೆಳಗ್ಗೆ ನಿನ್ನನ್ನು ಕಳ್ಸ್ಕೊಡ್ತೀನಿ, ಆಯ್ತೇ?
ಸರಿ ಅತ್ಗೆ, ವಸಂತಂಗೆ ಹೇಳ್ತೀನಿ ಬೇರೆ ಬುಕ್ ಮಾಡು ಬನ್ನಿ.
ಅಷ್ಟೇ ಅಲ್ಲ, ನೀನು ಆ ವಸಂತನಿಗೆ ಹೇಳಿ ಆದಷ್ಟು ಬೇಗ ಬೇರೆ ಗಾಡಿಯನ್ನ ಬುಕ್ ಮಾಡು. ಅಷ್ಟೇ ಅಲ್ಲ, ಆ ಮುಕುಂದನ ಜೊತೆಗೆ ಶರಣಯ್ಯನ ಜೊತೆಗೆ ಹೋಗೋದು ನನಗೆ ಸ್ವಲ್ಪನೂ ಇಷ್ಟ ಅನಿಸ್ತಾ ಇಲ್ಲ.
ಹ್ಮ್. ಯಾಕತ್ಗೆ?
ಯಾಕೆ ಅಂತ ಕೇಳಿದ್ರೆ, ಒಬ್ಬನ್ ನೋಡಿದ್ರೆ ಮುಟ್ಟಬಾರ್ದು ಕೆಲಸ ಆಗ್ಬೇಕು ಅಂತಾನೆ, ಇನ್ನೊಬ್ಬರು ಕೆಲಸ ಆಗ್ಬೇಕು ಮುಟ್ಟಬಾರ್ದು ಅಂತಾನೆ. ಅಂತವ್ರ ಜೊತೆಗೆಲ್ಲ ಹೋದ್ರೆ ನನಗೆ ಸರಿ ಇರಲ್ಲ. ಬಾ ನೀನ್ ಒಳಗೆ.
ಸರಿ ಅತ್ಗೆ.